ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ಈಗಾಗ್ಲೇ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರ್ತಾ ಇದೆ, ಏನು ಇದೇ ತಿಂಗಳಲ್ಲಿ ಬರ್ತಾ ಇದ್ಯಾ, ಇದ್ರ ಬಗ್ಗೆ ಏನಾದ್ರೂ ಅಂದ್ರೆ ಅಪ್ಡೇಟ್ಸ್ ನ ಕೊಟ್ಟಿದ್ಯಾ gruhalakshmi ಯೋಜನೆ ಮುಖಾಂತರ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಈಗಾಗ್ಲೇ ಇಪ್ಪತ್ತೊಂದನೇ ಕಂತಿನ ಹಣ ಎಲ್ಲರೂ ಕೂಡ ಪಡ್ಕೊಂಡಿದ್ದೀರಾ. ಅದು ವರಮಹಾಲಕ್ಷ್ಮಿ ಹಬ್ಬದ ದಿನ ಆಗಸ್ಟ್ ತಿಂಗಳಲ್ಲೇನೆ, ಓಕೆನಾ? ಸೊ ಈಗಾಗ್ಲೇ ತುಂಬಾ ಜನ ಕಮೆಂಟ್ ಕೂಡ ಮಾಡಿ ತಿಳಿಸಿದ್ರೆ, ಸೊ ನಮಗೂ ಕೂಡ ಹಣ ಬಂತು ಅಂತ ಎಲ್ಲ ಕೂಡ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ರ ನೋಡಿ, ನನ್ಗೂ ಕೂಡ ತುಂಬಾನೇ ಖುಷಿ ಆಯ್ತು. ಎಲ್ರಿಗೂ ಕೂಡ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬಂದು ತಲುಪಿದ್ಯಲ್ಲ ಅಂತ ಅನ್ಬಿಟ್ಟು ಈಗ ಎಲ್ರು ಕೂಡ ಕೇಳ್ತಾ ಇರೋ ಪ್ರಶ್ನೆ ಏನಂತಂದ್ರೆ, ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಕಾವ್ಯ ತಿಳಿಸಿ ಅಂತ ಅನ್ಬಿಟ್ಟು ತುಂಬಾ ಜನ ಕೂಡ ನನ್ಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನಾನು ಈಗಾಗ್ಲೇ ಟೂ ಡೇಸ್ ಆಯ್ತು ಅನ್ಸುತ್ತೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಆ ಯಾಕಂತಂದ್ರೆ ನನ್ಗೆ gruhalakshmi ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ನಾನು ಕೂಡ ಇನ್ಫಾರ್ಮೇಶನ್ ನ ತಿಳ್ಕೋಬೇಕು, ಯಾವಾಗ ಬರುತ್ತೆ ಏನು ಅಂತ ಅನ್ಬಿಟ್ಟು ನನ್ಗೆ ಗೊತ್ತಾದ್ಮೇಲೆ ನಿಮಗ್ ತಿಳಿಸ್ಬೇಕು ಅಂತ ಅನ್ಬಿಟ್ಟು ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ. ಈಗ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೆರಡನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬರ್ತಾ ಇದೆಯಾ, ಯಾವ ದಿನಾಂಕದಲ್ಲಿ ಬರ್ತಾ ಇದೆ ಏನು ಅಂತ ಅನ್ಬಿಟ್ಟು ನಾನು ನಿಮ್ಗೆ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. gruhalakshmi ಯೋಜನೆ ಮುಖಾಂತರ ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣ ಪಡ್ಕೊಂಡಿರೋರು ಯಾರ್ಯಾರಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಜನ ಬಂದಿಲ್ಲ ಬಂದಿಲ್ಲ ಅಂತ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಿದ್ರಿ ಅಲ್ವಾ, ನೋಡೋಣ ಎಷ್ಟು ಜನ ಎಷ್ಟು ಅಂದ್ರೆ ಯಾವ್ಯಾವ ಜಿಲ್ಲೆನ ಕಮೆಂಟ್ ಮಾಡ್ತೀರಾ ಏನು ಅಂತ ನನಗೂ ಕೂಡ ಗೊತ್ತಾಗತ್ತೆ. ಈಗ ಇಪ್ಪತ್ತೆರಡನೇ ಕಂತಿನ ಹಣ ಬಂದು ಆಗಸ್ಟ್ ತಿಂಗಳು ಇದೇ ತಿಂಗಳಲ್ಲೇ ಬರ್ತಾ ಇರುವಂತದ್ದು. ಹಾಗಿದ್ರೆ ಯಾವ ದಿನಾಂಕದಲ್ಲಿ ಬರ್ತಾ ಇದೆ? ಈ ತಿಂಗಳಲ್ಲಿ ಬರ್ತಾ ಇರೋದೇನೋ ನಿಜ, ನೀವು ಕೂಡ ಹೇಳ್ತಾ ಇದ್ದೀರಾ, ಬಟ್ ಯಾವ ದಿನಾಂಕದಲ್ಲಿ ಬರ್ತಾ ಇದೆ ಅಂತ ತಿಳಿಸಿ ಕಾವ್ಯ ಅಂತ ಅನ್ಬಿಟ್ಟು ಕೂಡ ನೀವು ಅನ್ಕೊಂತಾ ಇರ್ತೀರಾ ಮನ್ಸಲ್ಲಿ. gruhalakshmi ಯೋಜನೆ ಇನ್ನ ನಾನು ಕಾಯಿಸೋದಕ್ಕೆ ಹೋಗೋದಿಲ್ಲ. gruhalakshmi ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದು ನಿಮ್ಗೆ ಆಗಸ್ಟ್, ಓಕೆನಾ, ಇದೇ ತಿಂಗಳಲ್ಲಿ ನಿಮ್ಗೆ ಇಪ್ಪತ್ತಾರನೇ ತಾರೀಕು ಮತ್ತೆ ಇಪ್ಪತ್ತೇಳನೇ ತಾರೀಕು ಗೌರಿ ಗಣೇಶ ಹಬ್ಬ ಎರಡು ಕೂಡ ಬರ್ತಾ ಇದೆ. ಸೊ ಆ ಹಬ್ಬದಲ್ಲಿ ಯಾವ ದಿನನಾದ್ರೂ ನಿಮ್ಗೆ ಬರ್ಬೋದು. ಗೌರಿ ಹಬ್ಬದ ದಿನನಾದ್ರೂ ಹಣ ಬಂದು ತಲುಪೋದು, ಅಥವಾ ಗಣೇಶನ ಹಬ್ಬದ ದಿನನಾದ್ರೂ ನಿಮ್ ಖಾತೆಗೆ ಬಂದು ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗ್ಬೋದು. ಒಟ್ಟಾರೆ ನನ್ಗನ್ಸ್ತಾ ಇರೋದು ಗೌರಿ ಹಬ್ಬಕ್ಕೆನೆ gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ ಅಂತಾನೆ ಅನ್ಕೊಂಡಿದೀನಿ. ಯಾಕಂದ್ರೆ ಹೋದ್ ವರ್ಷ ಕೂಡ ಅದೇ ತರನೇ ಆಗಿತ್ತಲ್ವಾ. ಆದ್ರಿಂದ ಗೌರಿ ಹಬ್ಬಕ್ಕೆ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಅನ್ನೋದು ಬಂದು ಜಮಾ ಆಗ್ತಾ ಇದೆ. ಸೊ ಈ ತಿಂಗಳಲ್ಲಿ ನೀವು ಮಿನಿಮಮ್ ಅಂದ್ರೂ ಕೂಡ ನಾಲ್ಕ್ ಸಾವಿರ ರೂಪಾಯಿ ಹಣನ ಪಡ್ಕೊಂತಾ ಇದ್ದೀರಾ. ಹೋದ್ ತಿಂಗಳಲ್ಲೂ ಕೂಡ ಯಾವುದೇ ತರ ಹಣ ಇರ್ಲಿಲ್ಲ. ಸೊ ಹತ್ತೋ ತಿಂಗಳಲ್ಲೂ ಕೂಡ ಒಂದ್ ಕಂತಿನ ಹಣ ಮಾತ್ರ ತಗೊಂಡಿದ್ರಿ. ಬಟ್ ಈ ತಿಂಗಳಲ್ಲಿ ಎರಡು ಕಂತಿನ ಹಣ ಸಿಗ್ತಾ ಇದೆ. ಸೊ ನೋಡೋಣ ಮುಂದೆ ಏನಾದ್ರೂ ಸರ್ಕಾರ ಗೌರಿ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಕೊಡ್ತಾರಾ ಏನು ಅಂತ ಅನ್ಬಿಟ್ಟು ಕೂಡ ನಮಗೂ ಕೂಡ ಗೊತ್ತಾಗತ್ತೆ. ಇನ್ನೇನ್ ತುಂಬಾ ದಿನ ಇಲ್ಲ, ಇನ್ನೇನ್ ಹತ್ರನೇ ಇದೆ ಗೌರಿ ಮತ್ತೆ ಗಣೇಶನ ಹಬ್ಬ. ಸೊ ಅದರಿಂದ ಎಲ್ರಿಗೂ ಕೂಡ ಮಹಿಳೆಯರಿಗೆ ಯೂಸ್ ಆಗತ್ತೆ, ಗೌರಿ ಹಬ್ಬ ಮಾಡೋರ್ಗೆ, ಗಣೇಶನ ಹಬ್ಬ ಮಾಡೋರ್ಗೆ.
ಎಲ್ರಿಗೂ ಕೂಡ ಯೂಸ್ ಆಗತ್ತೆ ಅಲ್ವಾ? gruhalakshmi ಯೋಜನೆ ಮುಖಾಂತರ ಗೌರಿ ಹಬ್ಬಕ್ಕೆ, ಅಂದ್ರೆ ಗೌರಿ ಹಬ್ಬದ ದಿನ gruhalakshmi ಯೋಜನೆ ಮುಖಾಂತರ ಹೆಣ್ಮಕ್ಳಿಗೆ ಬಾಗಣ ಕೊಡೋ ರೂಪದಲ್ಲಿ ಎರಡ್ ಸಾವಿರ ರೂಪಾಯಿ ಹಣನ ಸರ್ಕಾರ ಕೊಡ್ತಾ ಇದೆ. ಯಾಕಂದ್ರೆ ಈಗ ಒಂದು gruhalakshmi ಯೋಜನೆ ಜಾರಿಗೆ ತಗೊಂಡ್ ಬಂದಿರುವಂತಹ ಮುಖ್ಯ ಉದ್ದೇಶನೇ ಹೆಣ್ಮಕ್ಳಿಗೋಸ್ಕರನೇ. ಸೊ ಅದರಿಂದ ಹೆಣ್ಮಕ್ಳಿಗೆ ಈ ರೀತಿ ಹಬ್ಬ ಬಂದಾಗ ದುಡ್ಡು ಹಾಕಿದ್ರೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಸರ್ಕಾರದ ಕಡೆಯಿಂದ ಏನೋ ಒಂದು ಅಮೌಂಟ್ ಬಂತು ಅಂದಾಗ ನಮ್ಮ ಅಕೌಂಟಿಗೆ ಅಮೌಂಟ್ ಬಂದಿದ್ಯಲ್ಲ, ನಂಗೆ ತುಂಬಾ ಖುಷಿ ಆಯ್ತು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನೀವು ನೀವು ನಿಮ್ಗೂ ಕೂಡ ಹಾಗೆ ಅನ್ಸಿರತ್ತೆ. ಸೊ ಬೇರೆಯವ್ರು ಹೇಳೋದಲ್ಲ, ಈಗ ನಿಮ್ಗೇನೆ ಎಕ್ಸಾಂಪಲ್ ಹಣ ಬಂತು ಅಂದ್ರೆ ಎಷ್ಟು ಖುಷಿ ಆಗತ್ತೆ, ಹಬ್ಬದ ದಿನ ಹಣ ಬಂತಲ್ಲ ಅನ್ನೋದು ಎಷ್ಟು ಖುಷಿ ಇರುತ್ತೆ ಅಲ್ವಾ? ಒಂದ್ ಬಟ್ಟೆನೋ ಅಥವಾ ಸೀರೆನೋ ಬೇರೆ ಏನಾದ್ರೂ ವಸ್ತುಗಳನ್ನ ನೀವು ತಗೊಂಡೇ ತಗೋತೀರಾ ಅಲ್ವಾ? ಆದ್ರಿಂದ ನಾನು ಕೂಡ ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರ್ತಾ ಇದೆ, ಎಷ್ಟು ಹಣ ಸಿಗ್ತಾ ಇದೆ, ಎರಡ್ ಸಾವಿರ ರೂಪಾಯಿ ಹಣನೇ ಅಂದ್ರೆ ಸಿಗ್ತಾ ಇರುವಂತದ್ದು. ಪ್ರತಿ ಕಂತಿಗೂ ಕೂಡ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಹಣ ಮಾತ್ರನೇ ಬರೋದು. ಸೊ ನೀವು ಬೇರೆ ಕಡೆ ನೋಡ್ತಾ ಇರ್ತೀರಾ, ಒಂದೇ ಸಲ ಆರ್ ಸಾವಿರ ಕೊಡ್ತಾರೆ, ಎಂಟ್ ಸಾವಿರ ಕೊಡ್ತಾರೆ, ನಾಲ್ಕ್ ಸಾವಿರ ಕೊಡ್ತಾರೆ, ಈ ತರ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಅದೆಲ್ಲ ಕೂಡ ಸುಳ್ಳು. ನಿಮಗ್ ಬರೋದು ಪ್ರತಿ ಕಂತಲ್ಲೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ಅನ್ನೋದನ್ನ ಮಾತ್ರನೇ ಕೊಡೋ ಹಾಗಿರೋದು. ಅದನ್ನ ಬಿಟ್ಟು ಅದಕ್ಕಿಂತ ಹೆಚ್ಚಾಗಿ ಅಮೌಂಟ್ನ ಯಾವ್ದೇ ತರ ಕೊಡೋದಿಲ್ಲ. ಅದನ್ನೆಲ್ಲ ನೀವು ನಂಬಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.